ಮೇಗುಂದ ಹೋಬಳಿಯ ಕಲ್ಗುಡ್ಡೆ ಗ್ರಾಮದ ನಾಗರಿಕ ಹಿತರಕ್ಷಣಾ ಸಮಿತಿ ಒಂದು ಅರಣ್ಯ ಇಲಾಖೆಯ ಸರ್ಕಾರದ ದ್ವಂದ್ವದ ಕಾನೂನನ್ನು ವಿರೋಧಿಸಿ ಕಾಲ್ನಡಿಗೆ ಜಾಥೆಯನ್ನು ಘೋಷಣೆ ಮಾಡಿತ್ತು. ಎಲ್ಲ ಸಮಿತಿಯ ಬೆಂಬಲದೊಂದಿಗೆ ಇಡೀ ರೈತರು ಕಾರ್ಮಿಕರನ್ನೆಲ್ಲ ಸೇರಿಸಿ ಒಗ್ಗೂಡಿಸಿ ಯಾವುದೇ ನಾವು ಸುಮಾರು ಹೋರಾಟಗಳು ನೋಡಿದ್ದೀವಿ, ತಲೆ ಸುತ್ತ ಬೀಳೋರೇನು, ಎತ್ಕೊಂಡು ಹೋಗೋರೇನು, ಆ ಥರದ ಯಾವುದೇ ಘಟನೆ ನಮ್ಮ ಎರಡು ದಿನದಲ್ಲೂ ಆಗಲಿಲ್ಲ. ಇದು ರೈತರ ಶಕ್ತಿ. ಹಾಗಾಗಿ ಈ ಶಕ್ತಿಯನ್ನ ಒಂದು ಕಾಲ್ನಡಿಗೆ ಜಾಥಾದಲ್ಲೂ ಯಶಸ್ವಿ ಮಾಡಬೇಕು ಅಂತ ಏನಾರ ತೋರಿಸಿದಿದ್ರೆ ಆ ಕಲ್ನಾಡು ಕಲ್ಗುಡ್ಡೆ ನಾಗರಿಕ ಹಿತರಕ್ಷಣಾ ಸಮಿತಿ ಮೇಗುಂದ ಹೋಬಳಿಯವರಿಗೆ ಸಂಪೂರ್ಣವಾಗಿ ನಮ್ಮೆಲ್ಲ ರೈತ ಮಿತ್ರರ ಎಲ್ಲ ಕಾರ್ಮಿಕರ ಪರವಾಗಿ ಅಭಿನಂದನೆಯನ್ನು ಹೇಳ್ತೀನಿ. ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮೆಲ್ಲ ಹಿರಿಯ ಹೋರಾಟಗಾರರೇ, ಮಾಧ್ಯಮ ಮಿತ್ರರೇ ಹಾಗೂ ಆರಕ್ಷಕ ಸಿಬ್ಬಂದಿಗಳೇ, ಈಗ ರಾಮವರು ಪ್ರಾಸ್ತಾವಿಕವಾಗಿ ಹೇಳ್ಬೇಕಾದ್ರೆ ಯಾವುದಕ್ಕಾಗಿ ಹೋರಾಟ ಅಂತ ಹೇಳಿದ್ರು. ಇದು ಪದೇ ಪದೇ ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತಾನೆ ಬರ್ತಾ ಇದ್ದೀವಿ. ರೈತರದು ಕಾರ್ಮಿಕರದು ದುರುಪಯೋಗ ಅಂತ ತಿಳ್ಕೊಬೇಡಿ. ಸರ್ಕಾರಕ್ಕೆ ದ್ವಂದ್ವದ ಕಾನೂನು ಮಾಡುವ ಅಧಿಕಾರಿಗಳಿಗೆ ಇದು ನಮ್ಮ ಸಮಿತಿಯ ಪರವಾಗಿ, ಎಲ್ಲ ರೈತರ ಪರವಾಗಿ ಎಚ್ಚರಿಕೆಯನ್ನು ನೀಡ್ತೀವಿ. ಯಾಕೆ ಅಂದರೆ ನಮ್ಮ ಮುಜರಾಯಿ ದೇವಸ್ಥಾನದ ಇತಿಹಾಸ ತೆಗಿಲಿ, ಯಾವುದೇ ಹೋಬಳಿಯಲ್ಲಿ ಯಾವುದೇ ಗ್ರಾಮ ಪಂಚಾಯತಿಯಲ್ಲಿ ಆ ಮುಜರಾಯಿ ದೇವಸ್ಥಾನ ಇದ್ದಾರೆ ಅಂದ್ರೆ ಅಲ್ಲಿ ಜನ ವಾಸ ಇದ್ರು ಅಂತ ತಾನೆ. ನೀವು ಯಾವುದೋ ಎಪ್ಪತ್ತು ಎಂಬತ್ತು ವರ್ಷದ ಬ್ರಿಟಿಷ್ ಕಾಲದ ನಕಾಶೆಯನ್ನು ತಿತ್ಕೊಂಡು ಇಲ್ಲಿ ಬಂದು ಆವಾಗಲೇ ಆಗಿತ್ತೆ ಆವಾಗಲೇ ಆಗಿತ್ತೆ, ಇದನ್ನ ಒಪ್ಪಕ್ಕ? ಇದು ಅಂಗನವಾಡಿ ಮಕ್ಕಳಿಗೆ ಹೋಗಿ ಹೇಳಿ, ನಾವು ಅದೆಲ್ಲ ಓದ್ಕೊಂಡು ಬಂದಿದ್ದೀವಿ. ನೀವು ಬಹಳ ವಿದ್ಯಾವಂತರು, ಅಧಿಕಾರಿಗಳು, ಈ ರಾಜ್ಯನ ದೇಶನ ಆಳೋ ಜನಪ್ರತಿನಿಧಿಗಳು. ನಾವು ರೈತರು ಸ್ವಲ್ಪನಾರ ಓದು ಬರೋ ಕಲ್ತಿದ್ದೀವಿ. ನಮ್ಮ ಹಿರಿಯರು ಒಂದಷ್ಟು ಸಂಸ್ಕೃತವನ್ನು ಕಲಿಸಿದ್ದಾರೆ, ಸಂಪ್ರದಾಯನ ಕಲಿಸಿದ್ದಾರೆ. ಅಲ್ಲ ಸ್ವಾಮಿ, ಸಾವಿರದ ಒಂಬೈನೂರ ಐದರಲ್ಲಿ ಸಾವಿರದ ಒಂಬೈನೂರ ಮೂವತ್ತರಲ್ಲಿ ನಕಾಶಿ ವರದಿ ತಯಾರಾಗಿದ್ರೆ ನೀವು ಮ್ಯಾಟೇಷನ್ ಯಾಕೆ ಮಾಡ್ಕೊಂಡಿಲ್ಲ ಹೇಳ್ಬೇಕಲ್ಲ. ಇದಕ್ಕೆ ಸಂಬಂಧಪಟ್ಟ ಸಚಿವರಾಗಲಿ ಅಧಿಕಾರಿ ಆಗಲಿ ಹೇಳ್ಬೇಕಲ್ಲ ಸಾರ್ವಜನಿಕವಾಗಿ. ಒಬ್ಬ ರೈತ ಅರ್ಜಿ ಕೊಡ್ಬೇಕಾದ್ರೆ ಒಂದು ಅಕ್ಷರ ಒಂದು ಪಾಯಿಂಟ್ ತಪ್ಪಿದ್ರೆ ಇದು ಅರ್ಜಿ ಸರಿ ಇಲ್ಲ ಅಂತೀರಿ. ಇಷ್ಟು ದೊಡ್ಡ ತಪ್ಪು ಮಾಡಿದಿರಲ್ಲ ನೀವು, ಯಾರ ಹತ್ರ ಕೇಳ್ಬೇಕು ನಾವು?
ಹೇಳ್ತಾ ಹೋದ್ರೆ ಸೆಕ್ಷನ್ ಫೋರ್ ಮನಸ್ಸೋ ಈಚೆ ನೀವು ನಿಮ್ಮ ಇಲಾಖೆಯ ಸರ್ಕಾರದ ಕೆಲವು ಕಾನೂನುಗಳಿಗೆ ಗ್ರಾಮ ಪಂಚಾಯತಿಯ ನಡವಳಿ ಬೇಕು, ಗ್ರಾಮ ಸಭೆಯ ನಡವಳಿ ಬೇಕು, ಜಂಟಿ ಅರಣ್ಯದ ಮೀಟಿಂಗ್ ಆಗಿ ಅದ್ರ ನಡವಳಿ ಬೇಕು. ನೀವು ಈ ಕಾಯ್ದೆ ಕಟ್ಲೆ ಮಾಡೋದಕ್ಕೆ ರೈತರಿಗೆ ಕಾರ್ಮಿಕರಿಗೆ ಮರಣ ಶಾಸ ಬರ ಶಾಸನ ಬರೆಯುವಂಥ ಕಾಯ್ದೆ ಕಟ್ಲೆ ಮಾಡೋದಕ್ಕೆ ಇದ್ಯಾವುದೋ ಅಭಿಪ್ರಾಯ ಬೇಡ. ಸ್ಯಾಟಲೈಟ್ ಮುಖಾಂತರ ನೀವು ಸರ್ವೆ ಮಾಡಿದ್ರೆ ಅದನ್ನು ಒಪ್ಕಿಬೇಕ ನಾವು? ಏನ್ರಿ ಸೆವೆಂಟೀನ್ ಅಂತೆ, ಇವ್ರು ನೋಡಿದ್ರೆ ಅವ್ರ ಮೇಲೆ ಹೇಳೋದು, ಅವ್ರು ನೋಡಿದ್ರೆ ಇವ್ರ ಮೇಲೆ ಹೇಳೋದು. ಸೆವೆಂಟೀನ್ ಆದರೆ ಪರಿಸ್ಥಿತಿ ಏನು ಅಂತಲೂ ಎದುರಿಸ್ತಾರೆ. ಅದು ಮಾಡ್ಬೇಕಾದ್ರೆ ಗೊತ್ತಿರ್ಬೇಕಿತ್ತಲ್ಲ ನಿಮಗೆ. ನಾವು ಮೊದಲ ನೀವು ಮೊದಲ ಯೋಚನೆ ಬೇಕಲ್ಲ. ತಲೆತಲಾಂತರದಿಂದ ನಮ್ಮ ಪೂರ್ವಿಕರು ಕೃಷಿ ಸಾಗುವಳಿಯನ್ನು ಮಾಡ್ಕೊಂಡು ಬಂದಿದ್ದಾರೆ, ಕಾಡನ್ನು ಬೆಳೆಸಿದ್ದಾರೆ. ಅವಾಗ ನಿಮ್ಮ ಇಲಾಖೆ ಎಲ್ಲ ಎಲ್ಲಿತ್ತು? ಎಲ್ಲಿದ್ರಿ ನೀವು? ಈಗ ಜನಪ್ರತಿನಿಧಿಗಳು ಅಯ್ಯೋ ನಾವು ಪರಿಸರ ಉಳಿಸೋರು ಅನ್ನೋರು ಬುದ್ಧಿಜೀವಿಗಳು, ಪರಿಸರವಾದಿಗಳು. ಹೇಳಿ ಸ್ವಾಮಿ, ನೀವು ಕೇಳ್ಬೇಕಲ್ಲ ಸರ್ಕಾರಕ್ಕೆ. ಒಂದು ಎಕರೆಗೆ ಹದಿನೆಂಟೇ ಮರ ಇರ್ಬೇಕಂತೆ, ಅದ್ರ ಜಾಸ್ತಿ ಇದ್ರೆ ಅದು ಫಾರೆಸ್ಟ್ ಅಂತೆ. ಮತ್ತೇನು ಮಾಡ್ತಾರೆ ಸ್ವಾಮಿ? ಗೊಂದಲದ ಕಾರಣ ಯಾರು ಮಾಡ್ತಾ ಇರೋದು? ದಟ್ಟಾರಣ್ಯದಲ್ಲಿ ಶಿವಣೆ ಮರ ಕಡೀರಿ, ವಿಷಪುರಿ ಮರ ಕಡೀರಿ, ದೊಡ್ಡ ಮಾವಿನ ಮರ ಕಡೀರಿ, ಸರ್ಕಾರ ಖಜಾನೆಗೆ ದುಡ್ಡು ಬೇಕಲ್ಲ. ಹೇಳಿ ಅರಣ್ಯ ಇಲಾಖೆ ಅಧಿಕಾರಿಗಳು, ಇದು ಅಪರಾಧ ಅಲ್ಲ, ಇದು ಪರಿಸರ ಹಾಳಲ್ಲ, ಇದು ಕಟ್ಟಕತೆ ಅಲ್ಲ. ಈಗ ನಾಲ್ಕು ವರ್ಷದ ಹಿಂದೆ ಕಾಡಲ್ಲಿರುವ ದೊಡ್ಡ ದೊಡ್ಡ ಮಾವಿನ ಮರ, ವಿಷಪುರಿ ಮರ, ಮಳೆ ಮರ, ಅನೇಕ ಮರಗಳನ್ನು ತೆಗೆದಿದ್ದಾರೆ. ಹಾಗಾದ್ರೆ ಪರಿಸರ ನಾಶ ಮಾಡ್ತಾ ಇರೋದು ಯಾರು? ಇನ್ನ ಡೆಡ್ ಅಂಡ್ ಪೋಲಲ್ಲಿ ಮರ ತೆಗಿಯೋದು ಬಿಡಿ, ಒಂದು ಒಣಗಿದ ಮರ ಅಂತ ಹೇಳಿದ್ರೆ ಹತ್ತು ಮರ ಹೋಗಿರ್ತಾವ. ಅದು ದೊಡ್ಡ ಮರ ಬೇಡ. ನೀವು ಬಹಳ ಪರಿಸರವಾದಿಗಳಲ್ಲ, ಹೇಳಿ ಆ ಮರ ಒಣಗಿ ಅಲ್ಲೇ ಬೀಳಲಿ, ಅಲ್ಲೇ ಗೊಬ್ಬರ ಆಗಲಿ, ಇನ್ನೂ ಹತ್ತಾರು ಮರಕ್ಕೆ ಅದು ಒಂದು ಜೀವನೋತ್ಪತ್ತಿಗೆ ಒಳ್ಳೆ ಪೌಷ್ಟಿಕ ಆಹಾರ ಆಗುತ್ತೆ. ಇದನ್ನು ಹೇಳ್ಬೇಕಲ್ಲ ಪರಿಸರವಾದಿಗಳು. ಇಲ್ಲೇನೋ ರೈತರು ಒಂಚೂರು ಸೊಪ್ಪು ದರ್ಗುತ್ತಂದ ತಕ್ಷಣ ಇದೇ ದೊಡ್ಡ ಲೂಟಿಕೂರರು. ಏನ ಬಿಂಬಿಸ್ತೀರಲ್ಲ ನೀವು ಬೆಂಗಳೂರಲ್ಲಿ ಇನ್ನೆಲ್ಲ ಕೂತ್ಕೊಂಡು, ಗಾಜಿ ಮೇಲೆ ಕೂತ್ಕೊಂಡು. ಮೊನ್ನೆ ಬೆಂಗಳೂರಲ್ಲಿ ಆ ಥರ ತೊಳೆವತ್ತಲ್ಲ, ಬಾಯಿ ಏನ್ ಮುಚ್ಕೊಂಡಿದ್ರಿ? ನಮ್ಮ ಆಡು ಭಾಷೆಯಲ್ಲಿ ಹೇಳ್ತೀವಿ, ಬಾಯಿ ಕಡು ಬಿಟ್ಕೊಂಡಿದ್ರಾ?
ಆ ನಾಡಿ ತೊಳ್ಕೊಂಡು ಹೋಯ್ತಲ್ಲ, ಅಲ್ಲಿ ಒತ್ತುವರಿ ಆಗಿಲ್ಲ, ಅಲ್ಲಿ ಕೆರೆ ಮುಳುಗಡೆ ಆಗಿಲ್ಲ. ಎಲ್ಲೋಗಿದ್ರಿ ಎಲ್ಲೋಗಿದ್ರಿ? ಸರ್ಕಾರದವ್ರು ಮಾತಾಡೋರು, ಅಧಿಕಾರಿಗಳು, ಬಹಳ ಬುದ್ಧಿಜೀವಿ ಅನ್ನೋ ಪರಿಸರವಾದಿಗಳು ಎಲ್ಲೋಗಿದ್ರಿ? ಇನ್ನೂ ಹೇಳ್ತಾ ಹೋದ್ರೆ ಅನೇಕ ಇದೆ. ನಮ್ಮ ಬೇಡಿಕೆ ಈ ಹೋರಾಟದ ಮುಖಾಂತರ ಏನು ಅಂದ್ರೆ, ಸೆಕ್ಷನ್ ಫೋರ್ ವರದಿನ ತಿದ್ದುಪಡಿ ಆಗ್ಬೇಕು. ನೀವು ದಟ್ಟಾರಣ್ಯದಲ್ಲಿ ಇರೋದ್ರಲ್ಲಿ ಮಾಡಿ, ನೀವು ಇಲ್ಲಿ ಹೋಗುವ ಹೈವೇ ರೋಡನ್ನು ಸೆಕ್ಷನ್ ಫೋರ್ ಮಾಡಿದ್ರೆ ನಾಳೆ ಚರಂಡಿ ತೆಗಿಯಕ್ಕೆ ಬಿಡ್ತಾರನ್ರಿ ಇವರು. ಇವ್ರನ್ನ ಕೇಳಿದ್ರೆ ಇಲ್ಲ ಸರ್, ಅಲ್ಲ ಕಮಿಟಿಯಲ್ಲಿ ಪಾಸ್ ಆಗ್ಬೇಕು, ಈ ಕಮಿಟಿಯಲ್ಲಿ ಪಾಸ್ ಆಗ್ಬೇಕು. ಹೇಳಿ ಬೇಕಾದ್ರೆ ಅರಣ್ಯ ಇಲಾಖೆ ನೇರವಾಗಿ ಅದೇ ತಟ್ಟು ಹೇಳ್ತೀನಿ, ನಿಮ್ಮ ಫಾರೆಸ್ಟ್ ಸೆಟಲ್ಮೆಂಟ್ ಆಫೀಸರ್ ನೀವು ಏನು ಅವೈಜ್ಞಾನಿಕವಾಗಿ ಮಾಡಿದಿರಿ, ಕೆಲವೊಂದು ಅನಾದಿ ಕಾಲದಿಂದ ಇರುವಂಥ ರಸ್ತೆ ಹೈವೇ ರಸ್ತೆಯನ್ನು ಮಾಡಿದಿರಿ. ಹಾಗಾದ್ರೆ ಆ ರಸ್ತೆ ದುರಸ್ತಿ ಮುಂದೆ ಹೇಗೆ ಮಾಡ್ತೀರಿ? ಹಾಗಾದ್ರೆ ನಾವ್ ಹೆಂಗ ಬದುಕ್ತೀವಿ? ಅವತ್ತು ನಮ್ಮ ಪೂರ್ವಿಕರು ತಲೆ ಮೇಲೆ ಹೊರೆ ಹೊತ್ತು ಕಾಲಲ್ಲೇ ನಡ್ಕೊಂಡು ಹೋಗಿ ಎಲ್ಲ ಕಷ್ಟ ನೋವುಗಳಿಂದ ಬಂದಿದ್ದಾರೆ. ಅದು ಈ ತಲೆಮಾರಿನರಿಗೆ ಆ ಅನುಭವ ಇದೆ, ಮುಂದಿನರಿಗೆ ಕಷ್ಟನ. ನೀವು ಇಲ್ಲೇನೋ ಒಂದಷ್ಟು ದುಡ್ಡು ಮಾಡಕ್ ಕೊಡ್ತಿರಲ್ಲ ಪರಿಸರವಾದಿಗಳು, ಸರ್ಕಾರಗಳು ಸೇರ್ಕೊಂಡು ಇಲ್ಲಿ ಪ್ರವಾಸ ತಾಣ ಮಾಡಿ ಅವ್ರು ಬರ್ಬೇಕಲ್ಲ, ಅವ್ರ ಗುಂಡಿ ಇದ್ರೆ ಬರಲ್ಲ, ಎಚ್ಚರಿಕೆ ಇರಲಿ ನಿಮಗೆ. ಹಾಗಾದ್ರೆ ನೀವು ಆ ರಸ್ತೆ ಡೆವಲಪ್ಮೆಂಟ್ ಮಾಡೋದು ಹೇಗೆ? ಸೆಕ್ಷನ್ ಫೋರು ಮಾಡ್ತೀರಿ ನೋಡಿ ಸ್ವಾಮಿ, ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಹಿಂದೆ, ತೊಂಬತ್ತೆಂಟರ ಹಿಂದೆ ಬಡವರಿಗೆ ಮೂವತ್ತು ನಲವತ್ತು ಕಟ್ಟಿರೋ ಮನೆಗೆ ಸಾಗುವಳಿ ಚೀಟಿ ಕೊಟ್ಟಿರ್ತಾರೆ, ಹಕ್ಕುಪತ್ರ ಕೊಟ್ಟಿರ್ತಾರೆ. ಬಡವನಿಗೆ ಗೊತ್ತೇ ಇಲ್ಲ ಇದು ನಂದು ಸೆಕ್ಷನ್ ಫೋರ್ ಆಗಿದೆ ಅಂತ, ರೈತನಿಗೆ ಗೊತ್ತೇ ಇಲ್ಲ ನಂದು ಸೆಕ್ಷನ್ ಫೋರ್ ಆಗಿದೆ ಅಂತ. ಏನು ಮನುಷ್ಯತ್ವ ಇಲ್ಲ ನಿಮಗೆ? ಅಲ್ಲಿ ರೈತ ಏನಾರ ಕೈಗಾರಿಕೆ ಕೆಲಸ ಮಾಡ್ತಾ ಇದ್ದಾನಾ, ಇನ್ನೇನಾರ ಬೇರೆ ಕೆಲಸ ಮಾಡ್ತಾನಾ, ಅಥವಾ ಕಾರ್ಮಿಕರು ಒಂದು ಮನೆ ಕಟ್ಕೊಂಡಾರ ಅಲ್ಲೇನಾರ ಕಳ್ತನ ಮಾಡ್ತಾ ಇರಾ? ರೈತ ಕಾರ್ಮಿಕ ದೇಶದ ಬೆನ್ನೆಲುಬು. ರೈತರು ಕಾರ್ಮಿಕರು ಮೌನ ವಹಿಸಿದ್ರೆ, ದೇಶದ ಗಡಿ ಕಾಯುವ ಸೈನಿಕರು ಮೌನ ವಹಿಸಿದ್ರೆ ನೀವೆಲ್ಲ ಏನು ಪುಂಗಿ ಉತ್ತಿರಲ್ಲ, ಎಲ್ಲ ಶೂನ್ಯ. ಎಚ್ಚರಿಕೆ ಇರಲಿ. ತಿನ್ನೋದು ಅನ್ನನೇ, ಇನ್ಯಾವುದು ತಿನ್ನಲ್ಲ. ಮೊನ್ನೆ ಪ್ರಾರಂಭದ ಸಭೆಯಲ್ಲಿ ಹೇಳಿದೆ, ನನಗೆ ಭಾಳ ಜನ ಕೇಳಿದ್ರು, ಅಲ್ಲಿ ಕ್ಲೂಯಿಂಗ್ ಮಾತ್ರ ಕೊಟ್ಟರು ಮಾಡ್ರ ಪೂರ್ಣ ಮಾಡಲಿಲ್ಲ ಅಂದರು. ನಾನು ಹೇಳಿದೆ ಅಲ್ಲಿ ಸಮಯನೇ ಎಲ್ಲರೂ ಮಾತಾಡೋದು ಜಾಸ್ತಿ, ಅದನ್ನು ಕ್ಲಿಯರ್ ಮಾಡ್ತೀನಿ ನೋಡಿ. ರೈತರು ಕಾಡೊಳಗೆ ಹೋಗಬಾರ್ದು, ಇನ್ನೂ ಅನೇಕ ಕಾನೂನುಗಳನ್ನು ಮಾಡಿದಿರಿ, ಬೇಲಿ ಮಾಡಿದಿರಿ. ಹಾಗಾದರೆ ರೈತರು ಕಾಡೊಳಗೆ ಹೋಗ್ತಾ ಇಲ್ಲ, ದಟ್ಟವಾದ ಡೀಮ್ ಫಾರೆಸ್ಟ್ ಏನೇನೋ ಮಾಡಿರಲ್ಲ, ಅಲ್ಲಿರೋ ದೊಡ್ಡ ಮರಗಳೆಲ್ಲ ಏನಾದವು? ಅಲ್ಲಿ ಪ್ಲಾಂಟೇಶನ್ ಕೋಟ್ಯಾಂತರ ರೂಪಾಯಿ ಸರ್ಕಾರ ಕೊಟ್ಟು ಮಾಡ್ತಾ ಇದೆಯಲ್ಲ, ಅಲ್ಲಿಗೆ ಮರ ಗಿಡಗಳು ಯಾಕೆ ಬೆಳೀಲಿಲ್ಲ? ಬನ್ನಿ ನಮ್ಮ ರೈತರ ಅಕ್ಕಪಕ್ಕದ ಜಮೀನಲ್ಲಿ ಬನ್ನಿ, ಪರಿಸರ ಹೇಗಿದೆ ತೋರಿಸ್ತೀವಿ. ನಾವು ರೈತರು ಪ್ರಾಣಿಗೂ ಆಹಾರ ಕೊಡ್ತೀವಿ, ಪಕ್ಷಿಗೂ ಆಹಾರ ಕೊಡ್ತೀವಿ. ನಾವು ಹಳ್ಳದಲ್ಲೋ ಕೆರೆಯಲ್ಲೋ ಕೃಷಿ ಹೊಂಡದಲ್ಲೋ ಬೋರಲ್ಲೋ ಎಲ್ಲ ಎತ್ತಾಕಿರೋ ನೀರು ಬೇಸಿಗೆಯಲ್ಲಿ ಪ್ರಾಣಿಗಳು ಕುಡಿತಾವೆ. ಕಸ್ತೂರಿ ರಂಗನ್ ಇದನ್ನು ಒಂದು ದೊಡ್ಡ ಮಾರಿಭೂತ ಬಿಟ್ಟಂಗೆ ಬಿಟ್ಟಿದ್ದೀರಿ. ಅಲ್ಲ ಸ್ವಾಮಿ, ಎಲ್ಲವೂ ಮಲೆನಾಡಿಗೆ ಬೇಕನ್ರಿ ನಿಮ್ಮ ಕಾಯ್ದೆ ಕಟ್ಲೆಗಳು ಮಾಡಕ್ಕೆ? ಈಗ ತಿನ್ನಕ್ಕನ್ನ ಬೇಕು, ರೈತ ದುಡಿಮೆ ಮಾಡ್ಬೇಕು. ಮುಂದೆ ಇದೇ ಥರ ರೈತರ ಮೇಲೆ ಆಕ್ರಮಣ ಮಾಡ್ತಾ ಹೋದರೆ ಮುಂದೊಂದಿನ ನೀವು ಏನು ತಿನ್ಬೇಕು ಅನ್ನೋದು ನೀವೇ ಯೋಚನೆ ಮಾಡಿ. ಅದೇ ರೀತಿಯಲ್ಲಿ ಪ್ರಾಣಿ ಪಕ್ಷಿ ಅಂತೀರಿ, ನಾವು ಪರಿಸರವಾದಿಗಳು, ನಾವು ಅರಣ್ಯ ಇಲಾಖೆ ಪ್ರಾಣಿ ಪ್ರಿಯರು. ಹಂಗಾರೆ ದನ ಪ್ರಾಣಿ ಅಲ್ಲ, ರೈತರು ಸಾಕೋ ಕುರಿ ಪ್ರಾಣಿ ಅಲ್ಲ, ರೈತರು ಸಾಕೋ ಎಮ್ಮೆ ಕೋಣ ಪ್ರಾಣಿ ಅಲ್ವಾ? ಅದು ಮಾತ್ರ ಕಾಡಿ ಮೇಯಕ್ಕೆ ಹೋಗ್ಬಾರ್ದಂತೆ. ಚರಂಡಿ ಹೊಡೆಯೋದು, ಬೇಲಿ ಮಾಡೋದು. ಹೌದು ಸ್ವಾಮಿ, ನಿಮ್ಮ ಮಕ್ಕಳಿಗೆ ಅದು ನನ್ನ ಮಕ್ಕಳಿಗಿರ್ಬೋದು, ನಿಮ್ಮ ಮಕ್ಕಳಿಗಿರ್ಬೋದು. ದನಿನ ಹಾಲೇ ಕುಡಿಸ್ತೀರಿ ನೀವು, ಬೇರೆ ಏನಾರ ಕುಡಿಸ್ತೀರಾ? ಮನುಷ್ಯತ್ವ ಬೇಡ. ರೈತರನ್ನ ಒತ್ತುವರಿ ತೆರವು, ಏನು ಕೃಷಿ ಸಾಗುವಳಿ ಭೂಮಿ ಮಾಡಿದ್ವಿ ತೆರವು ಮಾಡೋದು ಕೇಳಿದ್ರೆ ಕೋರ್ಟ್ ಆದೇಶ ಆಗಿದೆ ಸ್ವಾಮಿ, ನಾವೇನು ಮಾಡೋದು? ಕೋರ್ಟಿಗೆ ಹಾಕ್ತಾರೆ ಯಾರು ಸ್ವಾಮಿ? ಒಂದು ಎಕರೆ ಅರ್ಧ ಎಕರೆನೆಲ್ಲ ನಮ್ಮಲ್ಲೇ ಗೊಂದಲ. ನೀವು ಮೂರು ಎಕರೆನ ಬಿಡಿಸಲ್ಲ, ಹತ್ತು ಎಕರೆನ ಬಿಡಿಸಲ್ಲ, ರೈತರು ಕಾರ್ಮಿಕರಿಗೆ ಏನು ಬಿಡಲ್ಲ. ಆಯ್ತು, ಸೆಕ್ಷನ್ ಫೋರ್ ಮಾಡಿದಿರಲ್ಲ, ಸೆಕ್ಷನ್ ಫೋರ್ ಒಳಗೆ ರೈತರು ಮನೆ ಬಂದಿದೆಲ್ಲ, ಅವ್ರಿಗೆ ತೊಂದರೆ ಆಗುತ್ತಾ ಇಲ್ಲ? ಇದೆಲ್ಲ ನ್ಯಾಯಕ್ಕೆ ಸರಿಯಾದ ರೀತಿಯಲ್ಲಿ ಜನಪ್ರತಿನಿಧಿಗಳು, ಅಧಿಕಾರಿಗಳು, ರಾಜ್ಯ ಮಟ್ಟದಲ್ಲಿ ಇರ್ಬೋದು, ಕೇಂದ್ರ ಮಟ್ಟದಲ್ಲಿರೋದು ಸೂಕ್ತವಾದ ಪರಿಹಾರ ಸ್ಥಳೀಯವಾಗಿ ಬಂದು ನೀವು ರೈತರದು, ಕಾರ್ಮಿಕರದು, ಎಲ್ಲ ಗ್ರಾಮಸ್ಥರು ಅಭಿಪ್ರಾಯ ತಡೆದೆ ಮಾಡಿದ್ರೆ ಮುಂದಿನ ದಿನದಲ್ಲಿ ಈ ಹೋರಾಟ ಜಿಲ್ಲಾ ಮಟ್ಟದಲ್ಲಿ ಉಗ್ರತನಕ್ಕೆ ದಾರಿ ಮಾಡಿಕೊಡ್ಬೇಡಿ. ದಯವಿಟ್ಟು ಹೋರಾಟ ಪದೇ ಪದೇ ಇಲ್ಲಿ ಮಾತ್ರ ಅಂತ ಯೋಚನೆ ಮಾಡಿದ್ರೆ ಅಂದಿನ ಹೋರಾಟದಲ್ಲಿ ಹೇಳಿದ್ದೀವಿ, ಎಲ್ಲೋ ಕಣ್ಣೊರೆಸುವ ತಂತ್ರಗಾರಿಕೆಯಿಂದ ಒಂದೆರಡು ನಾವು ಕಸ್ತೂರಿ ರಂಗನ್ ರದ್ದು ಮಾಡ್ತೀವಿ ಅಂದ್ರಿ, ಸಣ್ಣ ಪುಟ್ಟ ಒತ್ತುವರಿ ಬಿಡ್ಸೋದು ಬಿಟ್ರಿ, ಇದಕ್ಕೆ ಮೌನ ವಹಿಸಿದ್ವಿ ಅಂತ ತಿಳ್ಕೊಬೇಡಿ. ಆ ಕಾರ್ಯ ಮುಂದುವರೆದ್ರೆ ಜಿಲ್ಲಾ ಮಟ್ಟದಲ್ಲಿ ಉಗ್ರತನದ ಹೋರಾಟ ಮಾಡ್ತೀವಿ ಅಂತ ಒಮ್ಮೆ ಹೇಳಿ ನಾವು ಎಲ್ಲದಕ್ಕೂ ಸಿದ್ಧ. ನಾವು ರೈತರು ಗದ್ದೆಯಲ್ಲಿ ಮಾತ್ರ ಓಡೋದಕ್ಕಲ್ಲ, ನಮ್ಮ ಪೂರ್ವಿಕರು ಏನು ಉಳಿಸ್ಕೊ ಬಂದಿದ್ದಾರೆ ಆ ಬದುಕಿಗೆ ತೊಂದರೆ ಆಗೋದಾದ್ರೆ ನಾವು ಜೈಲಿಗೆ ಹೋಗೋಕ್ಕೂ ತಯಾರಿದ್ದೀವಿ. ನಾವು ಇನ್ನೇನು ಮಾಡೋಣ ಸ್ವಾಮಿ? ನಾವು ನಮ್ಮ ಪೂರ್ವಿಕರು ಮಾಡ್ಕೊಂಡು ಬಂದಿರೋ ಬದುಕನ್ನು ಉಳ್ ನಮ್ಮ ಮಕ್ಕಳಿಗೆ ಉಳ್ಸೋಗೋಣ ಅಂದರೆ ನೀವು ಅದನ್ನೇ ಉಳ್ಸಲ್ಲ ಅನ್ನೋದಾದರೆ ಇನ್ನು ನಾವು ಇಲ್ಲಿದ್ದೇನು ಪ್ರಯೋಜನ? ನಾವು ಅಲ್ಲೇ ಇರ್ತೀವಿ. ಅದಕ್ಕೆ ದಾರಿ ಮಾಡಿಕೊಡ್ಬೇಡಿ ಅಂತ ಎಲ್ಲರಿಗೂ ಹೇಳ್ತಾ ನಮ್ಮ ಜಿಲ್ಲಾಧಿಕಾರಿಗೆ ಒಂದು ಅಭಿನಂದನೆಯನ್ನು ಹೇಳ್ತೀನಿ. ಆ ತಾಯಿ ಒಂದು ಸೆವೆಂಟೀನ್ ಏನಾರ ಮಾಡಿದರೆ ಇವತ್ತು ನಾವು ಇಷ್ಟೆಲ್ಲ ಹೋರಾಟ ಮಾಡಿದ್ರೆ ಏನು ಪ್ರಯೋಜನ ಇರ್ತಿಲ್ಲ. ಹಾಗಾಗಿ ಒಳ್ಳೆ ಕೆಲಸ ಮಾಡಿರೋ ಅಧಿಕಾರಿಗಳು ಅಭಿನಂದನೆ ಸಲ್ಲಿಸ್ತೀವಿ. ಇದು ರೈತರು ಕಾರ್ಮಿಕರ ಒಂದು ಧರ್ಮ, ನೀತಿ, ನಿಯಮ. ನೀವು ಮನಸ್ಸೋ ಈಚೆ ಯಾರೋ ಒಬ್ಬ ಅಧಿಕಾರಿ ಮನಸ್ಸೋ ಈಚೆ ಕೆಲಸ ಮಾಡೋದ್ರನ್ನ ಬಂತ ವರದಿನ ಕೊಟ್ಟಿದ್ರನ್ನೆಲ್ಲ ಒತ್ತುವರಿ ಅಂತೀರ ಅನ್ನೋದಾದರೆ ನಾವಿನ್ನೇನು ಅನ್ಬೇಕು ಸ್ವಾಮಿ? ದಯವಿಟ್ಟು ನಾವು ಎಲ್ಲರ ಮುಂದೆ ಕೈ ಮುಗಿದು ಕೇಳ್ತೀವಿ, ದಯವಿಟ್ಟು ರೈತರಿಗೆ ಕಾರ್ಮಿಕರಿಗೆ ತೊಂದರೆ ಕೊಡಬೇಡಿ. ಇಲ್ಲ ಅಂದರೆ ಮುಂದೊಂದಿನ ಆ ಶಾಪ ಯಾರ್ಯಾರಿಗೆ ತಟ್ಟುತ್ತೋ ಆ ಭಗವಂತ ದೇವ್ರ ಮುಖಾಂತರ ತಿಳಿಸ್ತೀನಿ. ಎಲ್ಲರೂ ನಾನೊಬ್ಬ ಕ್ಷೇತ್ರಾಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ, ಇದು ನನ್ನ ಹೃದಯದ ಮಾತು. ರೈತರಿಗೆ ಅತಿ ಆಸೆ ಇಲ್ಲ. ಅತಿ ಆಸೆ ಇರುವಂಥ ರೈತರು ಇನ್ಯಾರೋ ಹೊಸ ಒತ್ತುವರಿ ಮಾಡಿದ್ರೆ ನೀವು ಕೇಳಿ, ನಾವು ಬರ್ತೀವಿ ಸಪೋರ್ಟ್ ಮಾಡೋಕ್ಕೆ. ಆದರೆ ಅನಾದಿ ಕಾಲದಿಂದ ಮಾಡ್ಕೊಂಡಿರೋ ಜಾಗನ ನೀವು ಫಾರೆಸ್ಟು ಇನ್ನೇನೋ ಅಂದ್ಕೊಂಡು ಕೇಳಕ್ಕೆ ಹೋದರೆ ಮುಂದಿನ ದಿನದಲ್ಲಿ ಉಗ್ರತನದ ಹೋರಾಟ ನಾವು ಮಾಡೇ ಮಾಡ್ತೀವಿ ಅಂತ ಹೇಳ್ತಾ ಅವಕಾಶಕ್ಕೆ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.